ಕರ್ನಾಟಕದ ಪ್ರಮುಖ ಬಂದರುಗಳು, ಭಾರತದ ಪ್ರಮುಖ ಬಂದರುಗಳು, ಜಗತ್ತಿನ ಪ್ರಮುಖ ಬಂದರುಗಳು. ಹಡಗುಗಳಿಗೆ ಗಾಳಿಯಿಂದ ರಕ್ಷಣೆ ನೀಡಿ ನಿಲ್ಲಲು ಸಹಕಾರಿಯಾದ ಭೂಮಿ ಮತ್ತು ಸಮುದ್ರ ಮಾರ್ಗವನ್ನು ಸಾಧಿಸುವ ಸ್ಥಳವೇ ಬಂದರು. ಕರ್ನಾಟಕದ ಬಂದರುಗಳು. ಕರ್ನಾಟಕವು 320 ಕಿಲೋಮೀಟರ್ ಉದ್ದದ ಕರಾವಳಿ ಪ್ರದೇಶವನ್ನು ಹೊಂದಿದೆ. ನವಮಂಗಳೂರು ಇದು ಪ್ರಮುಖ ಬಂದರು ಆಗಿದೆ. ಕಾರವಾರ ಸಿವರ್ ನೌಕಾನೆಲೆ ಕಾರವಾರದಲ್ಲಿ ಕಂಡುಬರುತ್ತದೆ. ಇಲ್ಲಿಂದ ಕಬ್ಬಿಣದ ಅದಿರು ರಫ್ತಾಗುತ್ತದೆ. ಹೊನ್ನಾವರ ಇದು ಮೀನುಗಾರಿಕೆಯ ಬಂದರಾಗಿದೆ. ಕುಂದಾಪುರ ಇದು ಉಡುಪಿ ಜಿಲ್ಲೆಯಲ್ಲಿದೆ. ಇದು ಕರ್ನಾಟಕದ ಎರಡನೇ ಸರಕು ಸಾಗಿಸುವ ಬಂದರು ಆಗಿದೆ. ಇಲ್ಲಿಂದ ಮ್ಯಾಂಗನೀಸ್ ಮತ್ತು ಕಬ್ಬಿಣದ ಅದಿರು ರಫ್ತಾಗುತ್ತದೆ. ಭಟ್ಕಳ ಇದು ವಿಜಯನಗರ ಕಾಲದಲ್ಲೂ ಪ್ರಸಿದ್ಧವಾದ ಸ್ವಾಭಾವಿಕ ಬಂದರಾಗಿದೆ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಮುರುಡೇಶ್ವರ ಇದು ಹೊನ್ನಾವರದಿಂದ 23 ಕಿಲೋಮೀಟರ್ ದೂರದಲ್ಲಿದ್ದು ಇದು ತೆರೆದ ಬಂದರು ಆಗಿದೆ. ಮಲ್ಪೆ ಇದು ಉಡುಪಿಯ ಬಳಿ ಇದ್ದು ಮೀನುಗಾರಿಕಾ ಚಟುವಟಿಕೆಗಳನ್ನು ನಿರ್ವಹಿಸುವ ಬಂದರು ಆಗಿದೆ. ಕುಮಟ ಇದು ಹೊನ್ನಾವರದಿಂದ ಉತ್ತರಕ್ಕೆ 20 ಕಿಲೋಮೀಟರ್ ದೂರದಲ್ಲಿದೆ. ಬೇಲೆಕೇರಿ ಬಂದರು ಇದು ಅಂಕೋಲಾದಿಂದ 8 ಕಿಲೋಮೀಟರ್ ಉತ್ತರಕ್ಕೆ ಇದೆ. ಇಲ್ಲಿಂದ ಕಬ್ಬಿಣದ ಅದಿರನ್ನು ಸಾಗಿಸಲಾಗುತ್ತದೆ. ಭಾರತದ ಬಂದರುಗಳು. ಭಾರತದ ಅತಿ ದೊಡ್ಡ ಬಂದರು ಮುಂಬೈ ಬಂದರು, ಅತಿ ಚಿಕ್ಕ ಬಂದರು ಮಾಂಡ್ರಾ ಬಂದರು, ಎರಡನೇ ಅತಿ ದೊಡ್ಡ ಬಂದರು ಕೋಲ್ಕತ್ತಾ ಬಂದರು. ಕೋಲ್ಕತ್ತಾ ಇದು ಹಳೆಯ ಮತ್ತು ಪೂರ್ವ ಭಾರತದ ಹೆಬ್ಬಾಗಿಲು ಆಗಿದೆ. ಇಲ್ಲಿಂದ ಚಹಾ, ಸೆಣಬಿನ ವಸ್ತು, ಕಬ್ಬಿಣದ ಅದಿರು ಸಾಗಿಸಲಾಗುತ್ತದೆ. ಚೆನ್ನೈ ಇದು ಕೃತಕ ಬಂದರು. ಇಲ್ಲಿಂದ ಪೆಟ್ರೋಲಿಯಂ, ರಾಸಾಯನಿಕ ಗೊಬ್ಬರಗಳನ್ನು ಸಾಗಿಸಲಾಗುತ್ತದೆ. ಮುಂಬೈ ಇದು ಭಾರತದ ಹೆಬ್ಬಾಗಿಲು ಮತ್ತು ದೊಡ್ಡ ಬಂದರು ಆಗಿದೆ. ಇದು ಸರಕು ಸಾಗಾಣಿಕೆಯ ಬಂದರು ಆಗಿದೆ. ಕೊಚ್ಚಿನ್ ಇದು ಸ್ವಾಭಾವಿಕ ಬಂದರು. ಇದನ್ನು ಅರಬ್ಬಿ ಸಮುದ್ರದ ರಾಣಿ ಎಂದು ಕರೆಯುತ್ತಾರೆ. ಇಲ್ಲಿಂದ ಚಹಾ, ಸಾಂಬಾರು ಪದಾರ್ಥಗಳು ರಫ್ತಾಗುತ್ತವೆ. ನವಮಂಗಳೂರು ಇದು ಕರ್ನಾಟಕದ ಹೆಬ್ಬಾಗಿಲು. ಇಲ್ಲಿಂದ ಪೆಟ್ರೋಲಿಯಂ, ಕೀಲೆಣ್ಣೆ ಮತ್ತು ಕಬ್ಬಿಣದ ಅದಿರು ರಫ್ತಾಗುತ್ತವೆ. ಪಾರಾದೀಪ ಇದು ಸುವರ್ಣ ತ್ರಿಕೋನ ಪ್ರದೇಶದ ಹೆಬ್ಬಾಗಿಲು ಆಗಿದೆ. ಇಲ್ಲಿಂದ ಹೆಚ್ಚು ಖನಿಜ ಸಂಪತ್ತನ್ನು ಸಾಗಿಸಲಾಗುತ್ತದೆ. ಮರ್ಮಗೋವಾ ಇದನ್ನು ಪೋರ್ಚುಗೀಸರು ಸ್ಥಾಪಿಸಿದರು. ಇಲ್ಲಿ ಕಬ್ಬಿಣದ ಅದಿರಿನ ರಫ್ತು ಮಾಡಲಾಗುತ್ತದೆ.
ನವಶೇವಾ ಬಂದರು ಭಾರತದಲ್ಲಿ ಹೆಚ್ಚು ಕಾರ್ಯನಿರತ ಬಂದರು ಆಗಿದೆ. ಇಲ್ಲಿ ಅತಿ ದೊಡ್ಡ ಹಡಗುಗಳ ಸಂಚಾರ ಆಗುತ್ತದೆ. ವಿಶಾಖಪಟ್ಟಣ ಪೂರ್ವ ಕರಾವಳಿಯ ಸ್ವಾಭಾವಿಕ ಬಂದರು ಆಗಿದೆ. ಇಲ್ಲಿ ಸರಕು ನಿರ್ವಹಣೆ, ರಾಸಾಯನಿಕ ಗೊಬ್ಬರಗಳ ಸಾಗಾಣಿಕೆಯ ಕಾರ್ಯ ನಡೆಯುತ್ತದೆ. ಹಲ್ದಾಯಿ ಬಂದರು ಕೋಲ್ಕತ್ತಾದ ಪರ್ಯಾಯ ಹಡಗು ನಿಲ್ದಾಣ. ಇಲ್ಲಿ ದೊಡ್ಡ ಹಡಗುಗಳ ಸಾಗಾಣಿಕೆ ಮಾಡಲಾಗುತ್ತದೆ. ಕಾಂಡ್ಲಾ ಬಂದರು ಇದು ಆಮದು ಬಂದರು ಆಗಿದೆ. ಇಲ್ಲಿ ಪೆಟ್ರೋಲಿಯಂ ಉತ್ಪನ್ನಗಳ ಆಮದು ಮಾಡಲಾಗುತ್ತದೆ. ಜಗತ್ತಿನ ಪ್ರಮುಖ ಬಂದರುಗಳು: Mumbai Bharat, Jakarta Indonesia, London England, Rio de Janeiro Brazil, Alexandria Egypt, Cape Town Dakshina Africa, New York America, Buenos Aires Argentina, Colombo Sri Lanka, Calcutta Bharat, Karachi Pakistan, Singapore Singapore. ಧನ್ಯವಾದಗಳು.